Hi friends, ರುಚಿಪಾಕ ಅಡುಗೆ ಮನೆಗೆ ಸ್ವಾಗತ. ಇವತ್ತು ರೆಸಿಪಿ ಏನೆಂದರೆ ಕ್ಯಾಬೇಜ್ ಪಲ್ಯದ ಸ್ನ್ಯಾಕ್ಸು. ನಾನು ಹಿಟ್ಟು ಜಾನಿಸ್ಕೊಂಬಂದಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಹದವಾಗಿ ಕಲಿಸ್ಕೊಳ್ಳೋಣ. ನನಗೆ ಇನ್ನೊಂದು ಸ್ವಲ್ಪ ನೀರು ಬೇಕಾಯಿತು, ಹಾಗಾಗಿ ಹಾಕಿ ಕಲಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ನಾದ್ಕೊಳ್ಳಿ. ಈಗ ಹಿಟ್ಟು ರೆಡಿಯಾಗಿದೆ. 5 ನಿಮಿಷ ನೆನೆಗೆ ಬಿಡೋಣ. ಈಗ
ಕ್ಯಾಬೇಜ್ ಪಲ್ಯ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಶೇಂಗಾ ಚಟ್ನಿ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಶೇಂಗಾ ಚಟ್ನಿ ಹಾಕಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಪಲ್ಯ ಒಂದು ಕಡೆ ಆಗುತ್ತೆ, ಶೇಂಗಾ ಚಟ್ನಿ ಒಂದು ಕಡೆ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ. ಈಗ ಸ್ಟೋವ್ ಹಚ್ಚೋಣ. ಈಗ ಪಡ್ಡಿನ ಕಾವಲಿ ಇಟ್ಟು ಬಿಸಿ ಮಾಡೋಕ್ಕೆ ಇಡೋಣ. ಈಗ ಸ್ವಲ್ಪ ಹಿಟ್ಟು ತೊಗೊಂಡು ಸ್ವಲ್ಪ ಅಂಗೈಗೆ ಎಣ್ಣೆ ಹಚ್ಚಿ ಹಿಟ್ಟನ್ನು ಪ್ರೆಸ್ ಮಾಡಿ ಅಗಲ ಮಾಡ್ಕೊಳ್ಳಿ. ಆ ಮಸಾಲೆ ಇರುತ್ತಲ್ವ, ಒಳಗಡೆ ತುಂಬಿ ರೌಂಡ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಇನ್ನೊಂದು ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಚಿ ಆ ಹಿಟ್ಟನ್ನು ಅಗಲ ಮಾಡಿ ಕ್ಯಾಬೇಜ್ ಪಲ್ಯದ ಮಸಾಲೆಯನ್ನು ಹಾಕಿ ತುಂಬಿಕೊಳ್ಳಿ. ಈಗ ರೌಂಡ್ ಮಾಡಿ ನೋಡಿ, ಈಗ ರೆಡಿ ಆಯಿತು. ಸ್ವಲ್ಪ ಈಗ ಕಾವಲಿ ಬಿಸಿಯಾಗಿದೆ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿ. ಈಗ ರೌಂಡ್ ಮಾಡಿದ ಬೌಲ್ಗಳು ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊಳ್ಳೋಣ. ನೋಡಿ, ಈಗ ನಾನು ಎಲ್ಲ ಹಾಕ್ಕೊಂಡು ಆಯಿತು.
ಒಂದು 5 ನಿಮಿಷ ಫ್ರೈ ಮಾಡೋಣ.
ಹಾಗೆ ಒಂದೊಂದಾಗಿ ತಿರುವಿ ಹಾಕ್ಕೋಬೇಕು. ಈಗ ಒಂದೊಂದಾಗಿ ತಿರುವಿ ಹಾಕಿದ್ದೀನಿ.
ಒಂದು ಸೈಡ್ ಫ್ರೈ ಆಗಿದ್ದಾವೆ. ಈಗ ಮತ್ತೊಂದು ಸೈಡು ಫ್ರೈ ಮಾಡೋಕ್ಕೆ 5 ನಿಮಿಷ ಫ್ರೈ ಮಾಡಿ. ಈಗ ರೆಡಿಯಾಗಿದ್ದಾವೆ
ಬೌಲ್ಗಳು. ಪ್ಲೇಟಿಗೆ ಸರ್ವ್ ಮಾಡೋಣ. ನೋಡಿ, ಹೊಸ ರೆಸಿಪಿ ಇದು. ಎಷ್ಟು ಚೆನ್ನಾಗಿ ಬಂದಿದ್ದಾವೆ.
ಮನೆಯಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್.
ಮಕ್ಕಳು ಹೊರಗಿನ ಫುಡ್ಡು ಬೇಕಂತಾರೆ. ಮನೆಯಲ್ಲಿ ಈ ಥರ ಮಾಡಿಕೊಟ್ರೆ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಮಕ್ಕಳು ಆರೋಗ್ಯಕರವಾಗಿಯೂ ಇರ್ತಾರೆ. ಈಗ ಟೊಮೆಟೊ ಸಾಸ್ ಜೊತೆ ready.
Thank you for watching video friends.